ಯಾರೋ ಫೇಕ್ ಪೋಸ್ಟ್ ಗಳನ್ನ ಅದು ಅದ್ರ ಬಗ್ಗೆ ನಮ್ಮ ಗಮನಕ್ಕೂ ಬಂತ ಬಂದ ತಕ್ಷಣ ನಾವು ಅದಕ್ಕೆ ಅದಕ್ಕೆ ಅಲ್ಲೇ ಹೋಗಿ ನಾವು ರಿಯಾಕ್ಟ್ ಮಾಡುವಂಥದ್ದು ಕಷ್ಟ ಆಗುತ್ತೆ ಆದ್ರೆ ಅದನ್ನ ತೆಗೆದ್ರು ಆಮೇಲೆ ಕ್ಷಮೆನೂ ಕೇಳಿದ್ರು ಅದನ್ನ ನಮ್ಮ ಪ್ರೊಡಕ್ಷನ್ ಹೌಸ್ ಗೆ ಯಾವುದೇ ರೀತಿಯ ಸಂಬಂಧ ಇರುವಂತದಲ್ಲ ನಮಗೆ ಶಾಕ್ ಆಯ್ತದ ನೋಡಿದಾಗ ನಾನು ಸಡನ್ ಆಗಿ ಯಾರೋ ಕಳ್ಸಿದ್ರು ನನಗೆ ನಾನು ಇಮಿಡಿಯೆಟ್ಲಿ ಪ್ರೊಡಕ್ಷನ್ ಗ್ರೂಪಲ್ಲಿ ಅಲ್ಲಿ ಹಾಕಿಬಿಟ್ಟು ಕೇಳಿದೆ ಯಾರು ಮಾಡ್ತಾ ಇದ್ದಾರೆ ಏನ್ ಮಾಡ್ತಾ ಈ ಈಗ ಜನ ಇದ್ರ ಬಗ್ಗೆ ಏನು ಅನ್ಕೊಳ್ತಾರೆ ಸೊ ಪ್ರತಿ ಒಬ್ಬನಿಗೂ ಅವನವನ ಬದುಕಿನ ಶೈಲಿ ಅವನವನ ಹಕ್ಕು ಮತ್ತೆ ಅವನ ವಿವೇಚನೆಗೆ ಬಿಟ್ಟಂತದ್ದು ಅದನ್ನ ಯಾರು ಪ್ರಶ್ನೆ ಮಾಡುವಂತ ಅಧಿಕಾರ ಯಾರಿಗೂ ಇಲ್ಲ ಇದೆಲ್ಲ ಒಂಥರ ಏನಾಗುತ್ತೆ ಅಂದ್ರೆ ಸಿನಿಮಾ ಈ ಟ್ರೆಂಡ್ ಗಳಾಗತ್ತಲ್ವಾ ಒಂದು ನರೇಟಿವ್ ಸೆಟ್ ಆಗುತ್ತಲ್ವಾ ಆಗ ಆ ವಿಚಾರದಲ್ಲಿ ಹೋಗಿ ಅವನು ಯಾವುದೋ ಒಂದು ವಿಷಯನ ಅದ್ರಲ್ಲ ತಗೊಂಡ್ ಬಂದಾಗ ಅದು ಪಾಪ್ಯುಲಾರಿಟಿ ಬರುತ್ತೆ ಅನ್ನೋ ಕಾರಣಕ್ಕೆ ಕೆಲವೊಂದು ಆಗುತ್ತೆ ಸೊ ನಮ್ಗೆ ಸಿನಿಮಾ ವಿಷಯದಲ್ಲಿ ನಡೆದಿತ್ತು ಆ ಥರದಲ್ಲಿ ಸೊ ಹಾಗಾಗಿ ಇದು ಕೂಡ ಅಂಥದ್ದೇ ಒಂದು ಏನೋ ಆಗಿರೋದು ಬಿಟ್ರೆ ಅದಕ್ಕೆ ನಾವು ಅದು ಅದ್ರ ಬಗ್ಗೆ ನಮ್ಮ ಗಮನವೂ ಇಲ್ಲ ಮತ್ತೆ ಜನರೂ ಕೂಡ ತುಂಬಾ ಜನ ಅಲ್ಲೇ ರಿಯಾಕ್ಟ್ ಮಾಡ್ತಾ ಇರೋದು ನೋಡಿದ್ವಿ ನಾವು ಯಾವುದೋ ಯಾರೋ ಒಂದು ಪೇಜ್ ಫೇಕ್ ಫೇಕ್ ಪೇಜ್ ರಿಪ್ಲೈ ಮಾಡಿರೋದಕ್ಕೆ ಹೋಗ್ತಿದ್ರಲ್ಲ ಅವರವರೇ ಚರ್ಚೆಗಳಲ್ಲಿ ಮಾಡ್ತಿದ್ದಾರೆ ಅದು ಶೂ ಪ್ರೊಡಕ್ಷನ್ ಏನ್ ಸಂಬಂಧ ಇಲ್ಲ